ಏ ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಆ್ಯಸ್ ಯೂಶ್ವಲ್ ಬೆಳಗ್ಗೆ ಮಾರ್ನಿಂಗ್ ನನ್ನ ರೊಟೀನ್ ಸ್ಟಾರ್ಟ್ ಆಯಿತು. ಎಲ್ಲರೂ ಮನೆಯಿಂದ ಹೊರಗಡೆ ಹೋಗ್ಬಿಟ್ಟಿದ್ದಾರೆ ಕೆಲಸಕ್ಕೆ, ಸ್ಕೂಲಿಗೆ. ಆಲ್ಮೋಸ್ಟ್ ಕಂಪ್ಲೀಟ್ ನಾನು ಒಬ್ಬಳೇ ಇರೋದು. ಏನಂತಂದರೆ ಈಗ ಬೆಳಗ್ಗೆ 8:30 ಆಗಿದೆ. ಸೊ ಸ್ವಲ್ಪ ಕೆಲಸ ಇತ್ತು, ಇದನ್ನು ಮುಗಿಸ್ಕೊಂಡು ನಂದು ಬೇರೆ ಕೆಲಸ ಕಂಟಿನ್ಯೂ ಮಾಡಿದ್ರಾಯ್ತು ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೆ. ಬೆಳಗ್ಗೆ ಮಾಡೋಕ್ಕಾಗಿರಲಿಲ್ಲ. ಇವತ್ತಿನ ಇಂಪಾರ್ಟೆಂಟ್ ಟಾಪಿಕ್ ಏನಂತಂದರೆ, ಈಗಂತೂ ಅದೇ ಲಾಸ್ಟ್ ನಾನು ವೀಡಿಯೋ ಮಾಡಿದ್ದೆ ಪೇರೆಂಟಿಂಗ್ದಂತ, ಅದು ಏನೋ ತುಂಬ ವ್ಯೂಸ್ ಬಂದಿತ್ತು. ಬಟ್ ಅಂದ್ರೂ ನನಗೇನೋ ಇನ್ನೂ ಯೂಟ್ಯೂಬ್ದು ಅಲ್ಗೋರಿದಮ್ ಅಷ್ಟು ಇನ್ಡೆಪ್ತ್ ಗೊತ್ತಾಗಿಲ್ಲ, ಸ್ವಲ್ಪ ತಿಳ್ಕೊತಾ ಇದ್ದೀನಿ. ಅದು ಏನೋ ತುಂಬ ಚೆನ್ನಾಗಿ ಬಂದಿತ್ತು ಅದು ವ್ಯೂಸು. ಸೊ ಹಿಂಗಾಗಿ ಏನಂತಂದರೆ ನನಗೆ ಅದೇ ರಿಲೇಟೆಡ್ ಮಾತಾಡಬೇಕು ಅಂತ ಇಷ್ಟ ಆಯಿತು. ಸೊ ಹಿಂಗಾಗಿ ಅದೇ ಮಕ್ಕಳ ಬಗ್ಗೆನೇ ಮಾತಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿಂದ ಟಾಪಿಕ್ ಏನಂತಂದರೆ, ಚಿಕ್ಕ ಹುಡುಗರು ಅಥವಾ ಯಾರದೇ ಆಗಲಿ ಅವ್ರದ್ದು ಮೆಮೊರಿ ಪವರು ಹೆಂಗೆ ಇನ್ಕ್ರೀಸ್ ಮಾಡ್ಬೋದು ನಾವು. ಕಪ್ಪ ರಾಮಾಯಣ ಅನ್ಬೇಡಿ, ಫುಲ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಕೆಲವೊಂದು ಏನಂತಂದರೆ ಗೇಮ್ಸ್ ಮೂಲಕನೂ ಸಣ್ಣ ಹುಡುಗರಿಗೆ ಮೆಮೊರಿ ಪವರ್ನ ಇನ್ಕ್ರೀಸ್ ಮಾಡ್ಬೋದು. ನಾವು ತಿಳ್ಕೊಬೋದು ಅವ್ರದ್ದು ಎಷ್ಟು ಮೆಮೊರಿ ಪವರ್ ಇದೆ ಅಂತ. ನಾವು ಮೊದಲಿಗೆಲ್ಲ ಆಟ ಆಡ್ತಾಯಿದ್ವಿ. ಏನಂದರೆ ವಸ್ತುಗಳನ್ನು ಒಂದು 15 ವಸ್ತುಗಳನ್ನು ಇಟ್ಕೊಂಡು ಲೈನಲ್ಲಿ ಇಟ್ಕೊಂಡು ಅದನ್ನು ಹೆಸರುಗಳನ್ನ ನೆನಪು ಮಾಡ್ಕೋಬೇಕು. ಅದಾದಮೇಲೆ ಅದನ್ನು ಕ್ಲೋಸ್ ಮಾಡಿ 1-2 ಮಿನಿಟ್ಸ್ ಬಿಟ್ಟು ಎಲ್ಲ ಐಟಮ್ಸು ಸೀಕ್ವೆನ್ಸಾಗಿ ಹೇಳು ಅಂತ ಕೇಳ್ತಾಯಿದ್ರು. ಸೊ ಅದರಲ್ಲಿಂದ ತುಂಬ ಇಂಪಾರ್ಟೆಂಟ್ ಮಕ್ಕಳಿಗೆ, ಅಂದರೆ ಅದ್ರ ಪ್ರಕಾರ ಅವು ನೇಮ್ಸು ಗೊತ್ತಾಗುತ್ತೆ ವಸ್ತುಗಳದು. ಅದಾದಮೇಲೆ ಅವ್ರದ್ದು ಏನೋ ಎಷ್ಟು ಸೀಕ್ವೆನ್ಸಾಗಿ ಹೇಳ್ತಾರೆ, ಕರೆಕ್ಟಾಗಿ ಹೇಳ್ತಾರೆ ಅಂತಲೂ ಗೊತ್ತಾಗುತ್ತೆ. ಇದಕ್ಕೆ ಫ್ಯಾಕ್ಟರ್ ಇಂಪಾರ್ಟೆಂಟ್ ಅಂತಂದರೆ 4 ಫ್ಯಾಕ್ಟರ್ಸ್ ಅಂದರೆ ನ್ಯೂಟ್ರಿಷನ್ನು, ನಾವೇನು ಇಂಪಾರ್ಟೆಂಟ್ ಬ್ಯಾಲೆನ್ಸ್ಡ್ ಡೈಟ್ ಕೊಡ್ತೀರಾ ಮಕ್ಕಳಿಗೆ, ಅದನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಸ್ವಲ್ಪ ತಗೋರವ ಸಾವ್ಕಾಸ ಸಾವ್ಕಾಸ ತಿನ್ನೋ.
ಅದರ ಜೊತೆಗೆ ಫಿಸಿಕಲ್ ಆ್ಯಕ್ಟಿವಿಟಿ.
ಸ್ಲೈಸ್ ಬ್ರೆಡ್ ಅವರ ತಂದ.
ಈಗಂತೂ ಏನೋ ಬರೀ ಮೊಬೈಲ್, ನಮಗೇನೋ ಏನೋ ಕೆಲಸ ಮಾಡೋದಿರುತ್ತೆ, ಮುಗಿದೋಯ್ತು, ಮೊಬೈಲ್ ಕೊಟ್ಬಿಟ್ರೆ ಆಯ್ತು ಅಂತ ಮೊಬೈಲ್ ಕೊಡೋರು ಪೇರೆಂಟ್ಸು ತುಂಬ ಜನ ಇರ್ತಾರೆ. ಅದನ್ನು ಮಾಡಿ ಪರವಾಗಿಲ್ಲ, ಬಟ್ ಅಂದರೆ ಏನೋ ಸ್ವಲ್ಪ ಟೈಮ್ ಲಿಮಿಟ್ ಇಡಿ. ಸುಮ್ಮನೆ ಹಂಗೆ ನಂದು ಫುಲ್ಲು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕಿಟಕಿಟಿ ಮಾಡ್ತಾರೆ ಅಂತ ತಿಳ್ಕೊಂಡು ಕೊಡಬೇಡಿ, ಅದನ್ನು ಇಂಪಾರ್ಟೆಂಟ್ ಆಗುತ್ತೆ.
ಹಾಲಿಲ್ಲಲ್ಲ. ಕ್ಯೂ.
ಅದ್ರ ಜೊತೆಗೆ ಫಿಸಿಕಲ್ ಆ್ಯಕ್ಟಿವಿಟಿ ಇಂಪಾರ್ಟೆಂಟು ಮಕ್ಕಳಿಗೆ.
ಸರಿ ಸರಿ.
ಆಮೇಲೆ ಇನ್ನೊಂದು ಅಂದರೆ ಸ್ಲೀಪ್, ಕರೆಕ್ಟಾಗಿ ಟೈಮಿಂಗ್ಗೆ ಮಲಗೋದು ಎಬ್ಸೋದು ಮಾಡಿ, ಅದನ್ನು ಅವರಿಗೆ ಇಂಪಾರ್ಟೆಂಟ್ ಇರುತ್ತೆ.
ಕ್ಯೂ ಹತ್ರ ಒಂದು ಬಟರ್. ಮೊಸರದ ನೋಡು.
ಹೆಲ್ತ್ is important. ಅದ್ರ ಜೊತೆಗೆ
ಬಟರ್ ಬೇಡ ಬಿಡು, ನೀ ಸ್ಲೈಸ್ ತೊಗೊಂಡಿಲ್ಲ, ಬೇಡ.
ಅದಾದಮೇಲೆ ಈಗ ಎಕ್ಸಾಮ್ ಟೈಮಲ್ಲಿ ಅವರು ಓದಿದ್ದೆಲ್ಲ ನಾನು ಮುಂದಿಂದ ಓದ್ಸ್ಕೊತ ಹೋಗಿರ್ತೀನಿ ಪ್ರಣೀತಿಗೆ, ಹಿಂದಿಂದೆಲ್ಲ ನೆನಪಿರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ನೀ ಏನು ಮಾಡಬೇಕು ಅಂತಂದರೆ, ನಾವೀಗ ಮುಂದಿನ ಟಾಪಿಕ್ ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹಿಂದಿನ ಟಾಪಿಕ್ ಏನಿರುತ್ತೆ ಅದನ್ನು ಒಂದು 10 ಮಿನಿಟ್ಸ್ ರಿವಿಷನ್ ಮಾಡಿ, ಅದಾದಮೇಲೆ ಮುಂದಿನ ಟಾಪಿಕ್ ಸ್ಟಾರ್ಟ್ ಮಾಡಿ. ಎಷ್ಟು ರಿವಿಷನ್, ಎಷ್ಟು ಸತಿ ಆ ಚಾಪ್ಟರ್ನ ನಾವು ಅವ್ರಿಗೆ ರಿವಿಷನ್ ಮಾಡಿಸ್ತೀರ ಅಷ್ಟು ಚೆನ್ನಾಗಿ ನೆನಪಿರುತ್ತೆ. ಇದೊಂದು ಇಂಪಾರ್ಟೆಂಟ್ ಟ್ರಿಕ್ ಇದು. ಯಾಕಂದರೆ ಎಲ್ಲ ನೆನಪಿಟ್ಕೊಳ್ಳೋಕ್ಕೂ ಅವರಿಗೂ ಒಂದೇ ಟೈಮ್ ಆಗಲ್ಲ ಅಲ್ಲ. ಸೊ ಹೀಗಾಗಿ ನಾವು ಎಷ್ಟು ರಿಪಿಟೇಷನ್ ಮಾಡಿಸ್ತೀವಿ ಅಷ್ಟು ಅವ್ರ ತಲೆಯಲ್ಲಿ ಉಳಿಯುತ್ತೆ. ಬೇರೆ ಮಾತೀಗ ಅವನೇ ನನಗೆ ಗೇಮ್ಸ್ ಆಡಿಸ್ತಾನೆ, ಇದೆಲ್ಲ ಮೆಮೊರಿ ಪವರ್ದು.
Oh, my favorite Samsung.
ಅದು ಏನು ನಾನು ಮೆಸೇಜ್ ನೋಡ್ತಿದ್ದೀನಿ ನೀನು?
ಅಂದರೆ ನಮಗೂ ಗೊತ್ತಾಗುತ್ತೆ, ಅವ್ರಿಗೂ ಗೊತ್ತಾಗುತ್ತೆ. ಹೀಗೆ ಆಟದಲ್ಲೇ ಇದೆಲ್ಲ ತಿಳ್ಕೊಬೋದು ಅಂತ ಅವನು ನನಗೆ ಹೇಳ್ಕೊಡ್ತಾ ಇದ್ದಾನೆ. ಈಗ ನಾನು ಹೇಳ್ಕೊಡೋದು ದೂರ ಮಾತುಳಿತು, ಅವನೇ ನನಗೆ ಉಲ್ಟಾ ಎಲ್ಲ ಹೇಳ್ಕೊಡ್ತಾ ಇದ್ದಾನೆ. ನಾನು ಹಿಂಗೆ ಡೈಲಿ ಒಂದೊಂದು ಟಾಪಿಕ್ಸ್ ಬಗ್ಗೆ, ಹುಡುಗರ ಬಗ್ಗೆನೇ ಮಾತಾಡೋಣ ಅಂತ, ಮಕ್ಕಳು ಚಿಕ್ಕ ಮಕ್ಕಳ ಬಗ್ಗೆ, ಯಾಕಂದರೆ ಎಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ತಿಳ್ಕೊಂಡು ಮುಂದಿನ ವೀಡಿಯೋದಲ್ಲಿ ಮೊಬೈಲ್ನ ಹೇಗೆ ಏನೋ ಕಡಿಮೆ ಯೂಸ್ ಮಾಡ್ಬೋದು ಹುಡುಗರು, ಯಾವ ಟೈಪ್ ನಾವು ಮೆಜರ್ಸ್ ತೊಗೋಬೋದು ಅಂತ ಅದ್ರ ಬಗ್ಗೆನೂ ಮಾತಾಡ್ತೀನಿ. ಮತ್ತು ನಿಮಗೆ ಏನಾದರೂ ಇನ್ನೊಂದೆರಡು ಟಾಪಿಕ್ಸ್ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನನಗೆ ಗೊತ್ತಿದ್ರೂ ಮಾತಾಡ್ತೀನಿ, ಇಲ್ಲ ತಿಳ್ಕೊಂಡು ಮಾತಾಡ್ತೀನಿ. 4 ಇಂಪಾರ್ಟೆಂಟ್ ಗೇಮ್ಸ್ ಅವರಿಗೆ ಆಟ ಆಡಿಸಿ ಅಟ್ಲೀಸ್ಟ್ ಡೈಲಿ ಒಂದು 10-15 minutes.
ಬಂದ್ ಮಾಡ್ದಾನು, ನೀನೇ ಬಂದ್ ಮಾಡಿಲ್ಲ.
30 second recall game ಅಂತ ಇರುತ್ತೆ ನೋಡಿ, ಅದನ್ನು ಮಾಡಿಸಿ. ಏನಂತಂದರೆ ಆ ಪಿಕ್ಚರ್ನ ಅಥವಾ ಏನಾದರೂ ವಸ್ತುಗಳನ್ನು ಒಂದು ಇದರಲ್ಲಿ ಟ್ರೇದಲ್ಲಿ ಇಟ್ಟು ಒಂದು ಐಟಮ್ನ ತೆಗೆದ್ಬಿಡಿ, ಅದನ್ನು ಕ್ಲೋಸ್ ಮಾಡಿ ತೆಗೆದ್ಬಿಡಿ.
ಮನೆ ಬಿಸ್ಕೆಟ್ಸ್ ಅವು ತಗೊಂಡು. ಹಾಂ,
ಅದು ತೆಗೆದ ತಕ್ಷಣ ಅವರಿಗೆ ಕೇಳಿ ಯಾವ ಐಟಮ್ ಮಿಸ್ಸಿಂಗ್ ಇದೆ, ಅದ್ರ ಪ್ರಕಾರ ಅವರು ಹೇಳ್ತಾರ ಇಲ್ಲ ನೋಡಿ ಚೆಕ್ ಮಾಡಿ.
ಮೀಡಿಯಮ್ ಸೈಜ್ ಅವಲಕ್ಕಿ ತಗೋ.
ಅದನ್ನು ಒಂಥರ ಏನು ಮೆಮೊರಿ ಬೂಸ್ಟಿಂಗ್ ಅಂತಲೇ ಅನ್ಬೋದು ಹುಡುಗರಿಗೆ. ಅದಾದಮೇಲೆ ಸ್ಟೋರಿ ಚೇಂಜ್ ಚಾಲೆಂಜ್ ಅಂತ ಒಂದಿದೆ. ಅದನ್ನು ಏನಂದರೆ ಈಗ ಸ್ಟೋರಿ ಹೇಳಬೇಕಾದ್ರೆ ಈಚ್ ಡೇ ನೀವು ನ್ಯೂ ನ್ಯೂ ಸೆಂಟೆನ್ಸ್ನ ಅವರಿಗೆ ಹೇಳ್ಕೊಡಿ. ಅವರಿಗೆ ಇಂಗ್ಲೀಷ್ ಕಲ್ತಂಗೂ ಆಗುತ್ತೆ, ಅವ್ರ ನ್ಯೂ ವರ್ಡ್ಸ್ ಕಲ್ತಂಗೂ ಆಗುತ್ತೆ.
ಹೌದು, ದಪ್ಪವ
ಅದಾದಮೇಲೆ ಸೇಮ್ ಅಂತಂದರೆ ಮೆಮೊರಿ ವಾಕ್ ಅಂತ ಒಂದಿದೆ. ಅವನು ಪ್ರಣೀತ್ ನನಗೆ ಇದು ಎರಡಂತೂ ಹೇಳ್ತಾ ಇದ್ದ.
ಬಂದೆ ತಡಿ.
ಅದ್ರ ಜೊತೆಗೆ ಏನಂತಂದರೆ ಅವನು ಫ್ರೆಂಡ್ಸ್ ಜೊತೆ ಆಟ ಆಡ್ತಾನಲ್ವ, ಅವರು ಆಟ ಆಡಬೇಕಾದ್ರೂ ಒಂದು 3-4 ಗೇಮ್ಸ್ ಕಲ್ತಿದ್ದ, ಅದನ್ನೇ ನನಗೆ ಹೇಳ್ತಾ ಇದ್ದ. ಸೊ ಹಿಂಗಾಗಿ ಅದನ್ನು ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದೇ ಮೆಮೊರಿ ವಾಕ್ ಅಂತಂತಂದರೆ ಈಗ ನೀವು ಆಬ್ಜೆಕ್ಟ್ಸು ನೀವೆಲ್ಲರೂ ಹೋಗ್ತಾ ಇರ್ತೀರ, ಆವಾಗ ಹೋಗಬೇಕಾದ್ರೆ ಏನಾದರೂ ವಸ್ತು ಅದು ಏನಾದರೂ ಹೋಗುತ್ತೆ ನೋಡಿ, ಕಾರ್ ಹೋಗ್ತಾ ಇರುತ್ತೆ, ನಾಯಿ ಹೋಗ್ತಾ ಇರುತ್ತೆ, ಏನಾದರೂ ಹೋಗ್ತಾ ಇರುತ್ತಲ್ಲ.
ಮೀಡಿಯಮ್ ಸೈಜಾ?
ಅದಾದಮೇಲೆ ನೆಕ್ಸ್ಟ್ ಡೇ ನೀವು ಅವನಿಗೆ ಕೇಳಿ, ನಾವು ಆ ಜಾಗಕ್ಕೆ ಹೋಗಿದ್ವಲ್ಲ, ಅಲ್ಲಿ ಏನಿತ್ತು ಏನು ಬಂದಿತ್ತು ಅಂತ. ಅಟ್ಲೀಸ್ಟ್ ಅವನು ಮೆಮೊರಿ ರಿಕಾಲ್ ಮಾಡ್ಕೋತಾನ ಇಲ್ಲ ಅಂತ ಕೇಳಿ ನೋಡಿ ಹುಡುಗರು. ಅದನ್ನು ಒಂಥರ ಅವರಿಗೇನು ಮಜಾನೂ ಅನಿಸ್ಬೋದು ಹುಡುಗರಿಗೆ, ಅದ್ರ ಜೊತೆಗೆ ನೆನಪಿನ ಶಕ್ತಿನೂ ಉಳಿಯುತ್ತೆ. ಹೌದಲ್ವ, ನಾನು ನಿನ್ನೆ ಅದು ನೋಡಿದ್ನಲ್ಲ ಅಂತ. ಸೊ ಹೀಗಾಗಿ ಈ ಥರ ನಿಮ್ಮದು ಡೈಲಿ ರೊಟೀನಲ್ಲೇ ಅವರಿಗೆ ಹೇಳ್ಕೊಡ್ಬೋದು. ಹಿಂಗೆ ಸ್ಪೆಸಿಫಿಕ್ಕಾಗಿ ಕೂತು ಅವ್ರಿಗೆ ಆ ಕ್ಲಾಸಿಗೆ ಹಾಕಿದೆ, ಈ ಕ್ಲಾಸಿಗೆ ಹಾಕಿದೆ ಅಂತ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಜೊತೆಗೆ ಇದ್ದು ನೀವೇ ಡೈಲಿ ರೊಟೀನಲ್ಲಿ ಏನು ಮಾಡ್ತೀರಾ ಅವ್ರ ಜೊತೆ ಅದನ್ನೇ ಕಲಿಸಿ. ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಈಚ್ ಆ್ಯಂಡ್ ಎವ್ರಿಥಿಂಗ್ ನನ್ನ ಜೊತೆ ಪ್ರಣೀತ್ ಇದ್ದೇ ಇರ್ತಾನೆ. ಈಗ ನಾವು ಗ್ರಾಸರಿ ತರ್ಲಿಕ್ಕೆ ಹೋದಾಗ ಅವನು ನಮ್ಮ ಜೊತೆಗೆ ಬಂದಿದ್ದ. ಅವನದೇನಲ್ಲಿ ಕೆಲಸ ಇರಲಿಲ್ಲ, ನಾವಿಬ್ಬರು ಹೋಗಿ ತಂದ್ರೆ ಆಗ್ತಿತ್ತು. ಬಟ್ ಅವನಿಗೂ ನಾವು ಕರ್ಕೊಂಡೇ ಹೋಗ್ತೀವಿ. ಯಾಕಂದರೆ ಎಲ್ಲ ಈಚ್ ಆ್ಯಂಡ್ ಎವ್ರಿ ವಸ್ತುದ ರೇಟು ಗೊತ್ತಾಗಬೇಕು. ಆಮೇಲೆ ಕೆಲವು ವಸ್ತುಗಳದ್ದು ಅವರಿಗೆ ಗೊತ್ತೇ ಇರಲ್ಲ ಅದನ್ನು ಹೆಂಗಂತ. ಯಾಕಂದರೆ ಈಗ ನಾವು ಮೊದಲಿಗೆಲ್ಲ ಎಲ್ಲ ವಸ್ತುಗಳು ನೋಡ್ಕೊಂಡು ಬಂದಿದ್ದೀವಿ, ನಮ್ಗೆ ಐಡಿಯಾ ಇರುತ್ತೆ, ಏನೋ ತೊಗರಿಬೇಳೆ ಅಂದರೆ ಏನು, ಉದ್ದಿನಬೇಳೆ ಅಂದರೆ ಏನು ಅಂತ. ಅವ್ರಿಗೆ ಅದ್ರೂ ಗೊತ್ತಿರಲ್ಲ. ಸೊ ಹಿಂಗಾಗಿ ಎಲ್ಲದ್ರ ಬಗ್ಗೆ ಸ್ವಲ್ಪ ಆದರೂ ನಾಲೆಜ್ ಬೇಕಂತ ಕರ್ಕೊಂಡು ಹೋಗಬೇಕು ಅಷ್ಟೇ. ಮೇನ್ ಇಂಪಾರ್ಟೆಂಟ್ ಅಂದರೆ ಇಷ್ಟೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಬಂದೆ. ಮೇನ್ ಇಂಪಾರ್ಟೆಂಟ್ ಅಂದರೆ ರಿಪಿಟೇಟಿವ್ ಪ್ರಾಕ್ಟೀಸ್. ಇದನ್ನು ನೀವು ಫಾಲೋ ಮಾಡಿಸಿ 7 ಡೇಸಲ್ಲಿ ಅವ್ರು ಗ್ಯಾರಂಟಿ ಇಂಪ್ರೂವ್ ಆಗ್ತಾರೆ. ಬರೆಯೋದ್ರಲ್ಲಾದರೂ ಆಗಲಿ, ಓರಲ್ಲಾದರೂ ಆಗಲಿ, ಮೆಮೊರಿ ಪವರ್ ಈ ಮೂರು ಗ್ಯಾರಂಟಿ ಇಂಪ್ರೂವ್ ಆಗೇ ಆಗುತ್ತೆ. ಇವತ್ತಿಗೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ guys. Thank you so much. ನಾನು ಮತ್ತೆ ನನ್ನ ಮುಂದಿನ ಕೆಲಸನ ಶುರು ಮಾಡ್ಕೋತೇನೆ. ಮತ್ತೆ ನಾಳೆ ಸಿಗ್ತೀನಿ. ಬಾಯ್.